ಹಾಯ್ ಗೆಳೆಯರೇ, ನಾನು ರಾಮು. ಊರಿನಲ್ಲಿನ ಹಸಿರು ಹೊಲಗಳು, ಹೂವಿನ ಸುಗಂಧ, ಹಳ್ಳ ನಮ್ಮ ಗ್ರಾಮವನ್ನು ಮತ್ತಷ್ಟು ಸುಂದರವಾಗಿಸಿವೆ. ಇನ್ನು ಇದೇ ಊರಿನಲ್ಲಿ ನಡೆದ ಒಂದು ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ನಮ್ಮ ಹೊಲದಲ್ಲಿ ನಿತ್ಯ ಸಾಕಷ್ಟು ಜನರು ಕೂಲಿ ಮಾಡಲು ಬಂದು ಹೋಗುತ್ತಿದ್ದರು. ಹೀಗೆ ಬರುವರ ಪೈಕಿ ನಮ್ಮ ಪಕ್ಕದ ಮನೆಯ ಪಕ್ಕದಲ್ಲಿ ಒಬ್ಬರಿದ್ದು ನೋಡಲು ಅಷ್ಟೇನೂ ಸುಂದರವಾಗಿಲ್ಲ. ಅವರಿಗೆ ಅದಾಗಲೇ ಸಾಕಷ್ಟು ವಯಸ್ಸಾಗಿದ್ದು ಅವರ ಮನೆಯಲ್ಲಿ ಎಲ್ಲರೂ ಇದ್ದಾರೆ. ಇನ್ನು ಅವರ ಯಜಮಾನ ಯಾವಾಗಲೂ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೆ ಎಣ್ಣೆ ಏಟಲ್ಲೇ ಇರುತ್ತಾನೆ. ಇನ್ನು ಅವರು ಅವನಿಗಿಂತ ಸುಮಾರು 10 ವರ್ಷ ಚಿಕ್ಕವರು. ಇನ್ನು ಇವನು ಯಾವಾಗಲೂ ಎಣ್ಣೆ ಬಿಟ್ಕೊಂಡು ಬಂದು ಇವರ ಮನೆಯಲ್ಲಿ ಜಗಳ ಮಾಡುತ್ತಿದ್ದ. ಇವನು ಇವರನ್ನು ಸರಿಯಾಗಿ ನೋಡಿಕೊಳ್ಳುತ್ತಿದ್ದಿಲ್ಲ. ಆದರೆ ಇತ್ತೀಚೆಗೆ ಮಾತ್ರ ನಾನು ಹೇಳಿದರೆ ಒಮ್ಮಿದೊಮ್ಮೆ ಇವರ ನಡುವಿನ ಜಗಳು ನಿಂತಿತ್ತು. ಆದರೆ ಇವರ ಜಗಳವಾಡದಿರುವುದೇ ನನಗೆ ಸಮಾಧಾನವಾಗಿತ್ತು. ಇಲ್ಲದಿದ್ದರೆ ಅವನು ಬಂದು ಜಗಳವಾಡುತ್ತಿದ್ದ. ಇವರು ನೇರವಾಗಿ ನಮ್ಮ ಮನೆಗೆ ಬಂದು ಕೂತು ಬಿಡುತ್ತಿದ್ದರು. ಕೆಲವೊಮ್ಮೆ ಅವನು ಕೂಡ ಬಂದು ನಮ್ಮ ಮನೆಯ ಮುಂದೆ ಕೂಗಾಡುತ್ತಿದ್ದ. ಹೀಗಾಗಿ ಇವರ ಜಗಳ ನೋಡಿ ನನಗೆ ತಲೆ ಕೆಟ್ಟಂತೆ ಆಗಿತ್ತು. ಆದರೆ ಇಷ್ಟು ವರ್ಷದಿಂದ ಇವರನ್ನು ನೋಡುತ್ತಿದ್ದ ನನಗೆ ಇತ್ತೀಚೆಗೆ 6 ತಿಂಗಳಿನಿಂದ ಬಹಳ ಬದಲಾವಣೆ ಕಾಣುತ್ತಿತ್ತು. ಅದೇನೋ ಪತ್ತೆ ಮಾಡಬೇಕು ಎಂದು ನಾನು ನಿರ್ಧರಿಸಿದ್ದೆ. ಇನ್ನು ಇವರು ಹೊಲದಲ್ಲಿ ಕೆಲಸ ಮಾಡುವಾಗ ನಮ್ಮ ಹೊಲಕ್ಕೆ ಬರುತ್ತಿದ್ದ ಕೂಲಿಕಾರ ಸಂಗಪ್ಪ ಯಾವಾಗಲೂ ಇವರ ಜೊತೆಗೆ ಹೆಚ್ಚಾಗಿ ಮಾತನಾಡುತ್ತಾ ಕೆಲಸ ಮಾಡುತ್ತಾ ಇದ್ದ. ಇನ್ನು ಅವರು ಎಲ್ಲಿ ಕೆಲಸಕ್ಕೆ ಹೋಗುತ್ತಾರೋ ಅಲ್ಲಿಯೇ ಹೋಗುತ್ತಿದ್ದ. ಇನ್ನು ನಮ್ಮ ಹೊಲದಲ್ಲಿ ಕೆಳಗೆ 2 ಎಕರೆ, ಮೇಲ್ಗಡೆ 2 ಎಕರೆ ಇತ್ತು. ಇನ್ನು ಇವರು ಕೆಲಸ ಮಾಡುವಾಗ ತೋಟದಲ್ಲಿ ಕೆಲಸ ಮಾಡುತ್ತಿದ್ದರಿಂದ ಬಟ್ಟೆ ಸರಿದಿದ್ದರೂ ಸಹಿತ ಇವನು ಒಂದು ಬದಿಯಿಂದ ಆ ಕಡೆಗೆ ನೋಡುತ್ತಿದ್ದ. ಅವರಿಗೆ ಅದು ಗೊತ್ತಿದ್ದರೂ ಸಹಿತ ಅವರು ಸುಮ್ಮನೆ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದರು. ಇದೆಲ್ಲವೂ ನನಗೆ ಹೊಸತರಂತೆ ಕಾಣುತ್ತಿತ್ತು. ಆದರೆ ಇದೆಲ್ಲ ಹೇಗೆ ಸಾಧ್ಯ ಎಂದು ಕೆಲವೊಮ್ಮೆ ವಿಚಾರಗಳು ಬರುತ್ತಿದ್ದವು. ಹೀಗಾಗಿ ನಾನು ಸರಿಯಾದ ಸಮಯಕ್ಕಾಗಿ ನಾನು ಕಾಯುತ್ತಿದ್ದೆ. ಹೀಗೆ ಒಂದು ದಿನ ಹಬ್ಬದ ದಿನ ಯಾರಿಗೂ ಕೆಲಸಕ್ಕೆ ಬರದಂತೆ ಹೇಳಿದ್ದೆವು. ನಾನು ತೋಟಕ್ಕೆ ತೆಂಗಿನಕಾಯಿ ತರಲು ಎಂದು ಹೋಗಿದ್ದೆ. ಅದೇ ಹೊತ್ತಿಗೆ ಕರೆಂಟ್ ಇದ್ದ ಕಾರಣ ನೀರು ಹಾಯಿಸಿ ಹೋಗೋಣ ಎಂದು ನಿರ್ಧಾರ ಮಾಡಿ ನಮ್ಮ ಬೋರವೆಲ್ ಶೆಡ್ ಕಡೆಗೆ ಹೋದಾಗ ಅದು ಮುಚ್ಚಿತ್ತು. ಅದನ್ನ ನೋಡಿ ನನಗೆ ಸ್ವಲ್ಪ ಅಚ್ಚರಿ ಎನ್ನಿಸಿತು. ಇಷ್ಟು ವರ್ಷ ಒಮ್ಮೆಯೂ ಲಾಕ್ ಇರದ ಈ ಶೆಡ್ ಬಾಗಿಲು ಯಾಕೆ ಲಾಕ್ ಆಗಿದೆ ಎಂದು ಎನ್ನಿಸಿತು. ಅದೇ ಹೊತ್ತಿಗೆ ನಾನು ಸುಮ್ಮನೆ ನಿಂತಾಗ ಶೆಡ್ ಒಳಗಿನಿಂದ ಶಬ್ದ, ಯಾರೋ ಮಾತನಾಡುತ್ತಿದ್ದಂತೆ ಕೇಳಿಸಿತು. ನಾನು ಕೂಡಲೇ ಅಚ್ಚರಿಯಿಂದ ತಗಡಿನ ಸಂದಿಯಿಂದ ನೋಡಿದಾಗ ಒಂದು ಕ್ಷಣ ನಾನು ಶಾಕ್ ಆಗಿದ್ದೆ. ನನ್ನ ಬಾಯಲ್ಲಿ ಮಾತುಗಳೇ ಬರಲೇ ಇಲ್ಲ. ಯಾಕಂದರೆ ಪಕ್ಕದ ಮನೆಯವರ ಜೊತೆಗೆ ಸಂಗಪ್ಪ ಕುಸ್ತಿ ಆಡುತ್ತಿದ್ದ. ಅದನ್ನ ಕಂಡು ನಾನು ಶಾಕ್ ಆಗಿದ್ದೆ. ಮೊದಲೇ ಗೆಡೂತಿ ಮನುಷ್ಯ, ಇವರು ಅಪ್ಪಚ್ಚಿಯಾಗಿ ಬಿಟ್ಟಿದ್ದರು.
ಅವರು ಮೊದಲಿನಿಂದಲೂ ಕುಸ್ತಿ ಆಡುತ್ತಿದ್ದ ಕಾರಣ ನಾನು ಹೋದ 5-6 ನಿಮಿಷದಲ್ಲಿ ಎಲ್ಲವೂ ಮುಗಿದು ಹೋಯಿತು. ನಾನು ಇದೆಲ್ಲ ನನಗೆ ಬೇಡವೇ ಬೇಡ ಎಂಬಂತೆ ತೆಂಗಿನಕಾಯಿ ತಗೊಂಡು ನೇರವಾಗಿ ಮನೆಗೆ ಬಂದು ಬಿಟ್ಟೆ. ಅವತ್ತು ಹಬ್ಬವಿದ್ದರೂ ಸಹಿತ ಕೈಕೆಲಸ ಮಾಡಿ ಆಮೇಲೆ ಮತ್ತೆ ಮೈಮೇಲೆ ನೀರು ಸುರಿದುಕೊಂಡೆ. ಇನ್ನು ಮಾರನೇ ದಿನ ಎಂದಿನಂತೆ ನಾನು ಹೊಲಕ್ಕೆ ಹೋದಾಗ ಇವರು ತಮ್ಮ ಪಾಡಿಗೆ ತಾವು ಹೊಲದ ಕಸ ತೆಗೆಯುತ್ತಾ ಕೂತಿದ್ದರು. ಅಲ್ಲದೆ ಸಾಮಾನ್ಯವಾಗಿ ಮಾತನಾಡುತ್ತಾ ಯಾರಿಗೂ ಸಂಶಯ ಬಾರದಂತೆ ನಟಿಸುವುದನ್ನು ಕಂಡು ಇದೆಲ್ಲ ಹೇಗೆ ಸಾಧ್ಯ ಎಂದು ಮನಸ್ಸಿನಲ್ಲಿ ನನಗೆ ನಾನೇ ಪ್ರಶ್ನೆ ಮಾಡಿಕೊಂಡೆ. ಇನ್ನು ಮನೆಯ ಕೆಲ ಪರಿಸ್ಥಿತಿಗಳು ಕೂಡ ಇದಕ್ಕೆ ಕಾರಣ ಆಗಿರಬಹುದು ಎಂದು ನಾನು ಯೋಚಿಸಿದೆ. ಇನ್ನು ಈ 6 ತಿಂಗಳಿನಲ್ಲಿ ಇದೇ ಕಾರಣದಿಂದಾಗಿ ಅವರ ನಡವಳಿಕೆಯಲ್ಲಿ ಬದಲಾವಣೆ ಆಗಿರಬಹುದು ಎಂದು ಊಹಿಸಿದೆ. ಇನ್ನು ದಿನಗಳೆದಂತೆ ನನಗೂ ಕೂಡ ಕುಸ್ತಿ ಆಡಬೇಕು ಎಂದು ಎನ್ನಿಸತೊಡಗಿತ್ತು. ಯಾಕಂದರೆ ಚಳಿಗಾಲವಿದ್ದಿದ್ದರಿಂದ ನನಗೂ ಕೂಡ ಬೇಕು ಎಂದು ಎನ್ನಿಸತೊಡಗಿತ್ತು. ಇನ್ನು ಇದು ತಪ್ಪು ಎಂದು ಅನಿಸುತ್ತಿದ್ದರೂ ಸಹಿತ ಅವರ ನಡವಳಿಕೆ, ಅವರ ವರ್ತನೆ ಅವರ ಬಗೆಗಿನ ನನ್ನ ದೃಷ್ಟಿಯನ್ನು ಬದಲಾಯಿಸಿತ್ತು. ಎಲ್ಲರಿಗೂ ಇರುವಂತೆ ಮನೋಸಹಜ ಕೆಲ ವಿಚಾರಗಳು ನನಗೆ ಬರತೊಡಗಿದ್ದವು. ಇವಾಗಿಲ್ಲ ಎಂದರೆ ಮುಂದೆ ಎಂದಿಗೂ ಸಾಧ್ಯವಿಲ್ಲ ಎಂದು ಯೋಚನೆ ಮಾಡತೊಡಗಿದ್ದೆ. ಹೀಗೆ ಇದ್ದಾಗಲೇ ಮತ್ತೊಂದು ದಿನ ಅವರು ನನ್ನ ಕೈಗೆ ಅದೇ ಶೆಡ್ಡಿನಲ್ಲಿ ಸಿಕ್ಕಿಬಿದ್ದರು. ಆದರೆ ಅವತ್ತು ನಾನು ಹೆದರದೆ ಅವರು ಕುಸ್ತಿ ಆಡುವುದನ್ನು ಗಮನಿಸಿ ಬಾಗಿಲು ಬಡಿದು, ಸ್ವಲ್ಪ ಬಾಗಿಲು ತೆರೆ ಸಂಗಪ್ಪ ಎಂದಾಗ ಯಾವಾಗ ಉತ್ತರವೂ ಬರಲಿಲ್ಲ. ನಾನು ಮತ್ತೆ ಬಾಗಿಲು ಬಡಿದು, ನಾನು ಹೊಲದ ಮಾಲೀಕ ಬಂದೀನಿ, ಇವಾಗ ಬಾಗಿಲು ತೆಗಿಲಿಲ್ಲ ಎಂದರೆ ಕೂಗಾಟ ಮಾಡ್ತೀನಿ ನೋಡು ಎಂದಾಗ ಮತ್ತೆ ಸುಮ್ಮನಿದ್ದರು. ನಾನು ಮತ್ತೆ ನನಗೆ ಎಲ್ಲ ಗೊತ್ತು, ಹೆದರಬೇಡಿ, ನಂದೇನೂ ಅಭ್ಯಂತರವಿಲ್ಲ, ಸ್ವಲ್ಪ ಮಾತಾಡಬೇಕು ಎಂದಾಗ ಅವರು ಹೆದರುತ್ತಾ ಹೊರಗೆ ಬಂದರು. ಅವರ ಮುಖದಲ್ಲಿ ಭಯವು ಎದ್ದು ಕಾಣಿಸುತ್ತಿತ್ತು. ಚೆನ್ನಾಗಿ ಕುಸ್ತಿ ಆಡಿದ್ದರಿಂದ ಮತ್ತು ಭಯದಿಂದ ಅವರ ಮುಖದಲ್ಲಿ ಬೆವರು ಇತ್ತು. ಸಂಗಪ್ಪ ನನ್ನ ನೋಡುತ್ತಿದ್ದರೆ ಇವರು ತಲೆ ತಗ್ಗಿಸಿ ನಿಂತಿದ್ದರು. ಆಗ ನಾನು ನೋಡಿ, ಈ ವಿಚಾರದಲ್ಲಿ ನಾನು ತಲೆ ಹಾಕಲ್ಲ, ಆದರೆ ಹೀಗೆ ಎಲ್ಲೆಂದರಲ್ಲಿ ಯಾವಾಗ ಬೇಕು ಅವಾಗ ಕುಸ್ತಿ ಆಡಿದರೆ ಹೇಗೆ? ಬೇರೆ ಯಾರಾದರೂ ನೋಡಿದ್ರೆ ನಿಮಗೆ ಸಮಸ್ಯೆ, ನಿಮ್ಮ ಕೆಲಸಕ್ಕೆ ನಾನು ಅಡ್ಡಿ ಮಾಡಲ್ಲ, ಆದರೆ ಇದು ಹೊರಗೆ ಗೊತ್ತಾದರೆ ನಿಮ್ಮ ಜೊತೆಗೆ ನಮ್ಮ ಹೊಲದ ಮರ್ಯಾದೆ ಹೋಗುತ್ತೆ. ನೀವು ತೋಟದಲ್ಲಿ ಕುಸ್ತಿ ಮಾಡಬೇಡಿ, ಬೇರೆ ಎಲ್ಲಾದರೂ ಹೋಗಿ ಎಂದು ಹೇಳಿದಾಗ ಅವನು ಸರಿ ಎಂದ. ಅಲ್ಲಿಗೆ ನನ್ನ ಅರ್ಧ ಉಪಾಯ ಫಲಿಸಿತು. ಇನ್ನು ಹೀಗೆ ಕೆಲ ದಿನಗಳು ಕಳೆದು ಹೋದವು. ಈ ನಡುವೆ ಸಂಗಪ್ಪ ಏಕಾಏಕಿ ತೀರಿ ಹೋಗಿದ್ದ. ಉಳಿದಂತೆ ಇವರು ಎಂದಿನಂತೆ ನಮ್ಮ ಕೆಲಸಕ್ಕೆ ಬಂದು ಹೋಗುತ್ತಿದ್ದರು. ನಾನು ಕೂಡ ಸಮಯಕ್ಕಾಗಿ ಕಾಯುತ್ತಾ ಇದ್ದಿದ್ದರಿಂದ ಹೀಗೆ ಒಂದು ದಿನ ಕೆಳಗಿನ ಹೊಲಕ್ಕೆ ಮತ್ತೆ ಹೋಗಿದ್ದೆ. ಅಲ್ಲಿ ಅವರು ಹೊಲದಲ್ಲಿ ಕೆಲಸ ಮಾಡುತ್ತಿದ್ದರು. ನಾನು ನೇರವಾಗಿ ಅವರ ಹತ್ತಿರ ಹೋಗಿ ಮಾತನಾಡುತ್ತಾ ನಿಂತೆ. ಹೊಲದಲ್ಲಿ ಕೆಲಸ ಮಾಡುವಾಗ ಬಟ್ಟೆಯೆಲ್ಲ ಹೇಗೆ ಆಗಿರುತ್ತೆ ಅನ್ನೋದನ್ನ ಹೇಳುವುದೇ ಬೇಡ.
ನಾನು ನೇರವಾಗಿ ಹೋಗಿ ಅವರ ಬಳಿ ಹೇಗಿದ್ದೀಯಾ ಎಂದು ಕೇಳಿದಾಗ ಅವರು ಚೆನ್ನಾಗಿದ್ದೀನಿ ಎಂದು ಹೇಳಿದರು. ಆದರೆ ನನ್ನ ಗಮನ ಅವರ ಮಾತಿನ ಮೇಲೆ ಇರದೆ ಬೇರೆ ಕಡೆಗೆ ಇತ್ತು. ಅವರು ಅದನ್ನ ಗಮನಿಸಿಯೂ ಸುಮ್ಮನಿದ್ದರು. ಇನ್ನು ಸಂಗಪ್ಪ ಇಲ್ಲದಿದ್ದರಿಂದ ಇಷ್ಟು ದಿನ ಕುಸ್ತಿ ಆಡಿಕೊಂಡು ಇದ್ದ ಇವರಿಗೆ ಮತ್ತೆ ಮತ್ತೆ ಆಡಬೇಕು ಎಂದು ಎನ್ನಿಸುತ್ತಿತ್ತು. ಆದರೆ ಹೊರಗೆ ಗೊತ್ತಾಗದಂತೆ ಕುಸ್ತಿ ಆಡಬೇಕಿತ್ತು. ಹೀಗೆ ಇದ್ದಾಗಲೇ ಒಂದು ದಿನ ಅವರ ಮನೆಯ ಹಿತ್ತಲಿಗೆ ಹೋಗಿದ್ದಾಗ ಬಟ್ಟೆಯನ್ನು ತೊಳೆಯುತ್ತಾ ಕೂತಿದ್ದರು. ಹೀಗೆ ತೊಳೆಯುವಾಗಲೇ ನನಗೆ ಚೆನ್ನಾಗಿ ಸೌಂದರ್ಯ ದರ್ಶನವಾಗಿತ್ತು. ಅಲ್ಲದೆ ಆ ಸೌಂದರ್ಯವು ಕಣ್ಣಿಗೆ ಕಟ್ಟಿದಂತೆ ಆಗಿ ಮನಸ್ಸಿಗೆ ಮುದವನ್ನು ನೀಡುವಂತೆ ಇತ್ತು. ನಾನು ಹಾಗೆ ನೋಡುವಾಗಲೇ ಅವರು ಏನು ನೋಡ್ತಾ ಇದ್ದೀಯಾ ಎಂದು ಕೇಳಿದರು. ಆಗ ನಾನು ಏನಿಲ್ಲ, ಅಲ್ಲಿ ಪಕ್ಕದಲ್ಲಿ ಬಟ್ಟೆ ನೇತಾಕಿದ್ದೀಯಲ್ಲ, ಅದರಿಂದ ನೀರು ಸೋರುತ್ತಾ ಇದೆಯಲ್ಲ, ಅದು ಹನಿ ಹನಿಯಾಗಿ ಬೀಳುವುದನ್ನ ನೋಡ್ತಾ ಇದ್ದೀನಿ ಅಂತ ಹೇಳಿದೆ. ಆಗ ಅವರು, ಹೌದುದು ನನಗೂ ಗೊತ್ತು, ನೀನು ಏನು ನೋಡ್ತಾ ಇದ್ದೀಯಾ ಅಂತ. ಇವಾಗ ಸೋರದೆ ಎಲ್ಲ ಒಣಗಿದ ಮೇಲೆ ಸೋರುತ್ತಾ? ಸೋರುವುದು ಸಹಜ ಅಲ್ವಾ ಎಂದರು. ನನಗೆ ಅವರ ಮಾತಿನ ಅರ್ಥವಾಗಿತ್ತು. ಮೇಲೆ ಅವರು ಮುಂದುವರೆದು, ನಿನಗೆ ಅಲ್ಲಿಂದಲೇ ಕಾಣ್ತಾ ಇದೆಯಾ? ನೀರು ಬೀಳುವುದು ಕಾಣ್ತಾ ಇದೆಯಾ? ಬಹುಶಃ ದೂರದಿಂದ ಸರಿಯಾಗಿ ಕಾಣೋಲ್ಲ, ಇನ್ನು ಹತ್ತಿರ ಬಂದು ನೋಡಿದರೆ ಸರಿಯಾಗಿ ಚೆನ್ನಾಗಿ ಕಾಣುತ್ತೆ ಎಂದಾಗ ಅವರ ಮಾತು ಕೇಳಿ ನಾನು ಕಂಗಾಲಾಗಿದ್ದೆ. ಅಲ್ಲದೆ ನಾನು ಏನು ನೋಡ್ತಾ ಇದ್ದೆ ಎನ್ನುವುದು ಅವರಿಗೆ ಗೊತ್ತಿತ್ತು. ಅವರ ಮಾತನ್ನ ಕೇಳಿ ನನಗೆ ಶಾಕ್ ಎನ್ನಿಸತೊಡಗಿತ್ತು. ಇನ್ನು ನಾನು ಅಲ್ಲಿದ್ರೆ ನನಗೆ ಸಮಸ್ಯೆ ಅಂತ ಅಲ್ಲಿಂದ ನೇರವಾಗಿ ಬಂದು ಬಿಟ್ಟೆ. ಇನ್ನು ಹೀಗೆ ಒಂದು ಕೆಲದಿನಗಳವರೆಗೆ ನಮ್ಮ ನಡುವೆ ಆಗಾಗ ಬೇರೆ ಮಾತುಗಳು, ವಿಚಿತ್ರ ಮಾತುಗಳು ನಡೆಯುತ್ತಲೇ ಇದ್ದವು. ಅದು ಇಬ್ಬರಿಗೂ ಗೊತ್ತಿತ್ತು. ಹೀಗೆ ಒಂದು ದಿನ ಅವರ ಮನೆಯಲ್ಲಿ ಎಲ್ಲರೂ ಊರಿಗೆ ಹೋದಾಗ ಇವರು ಮಾತ್ರ ಉಳಿದುಕೊಂಡಿದ್ದರು. ನಮ್ಮ ಮನೆಗೆ ಬಂದು ನನ್ನನ್ನ ಅಲ್ಲಿಯೇ ಕಳುಹಿಸಿಕೊಡುವಂತೆ ಕೇಳಿದಾಗ ನನ್ನ ಮನೆಯಲ್ಲಿ ಒಪ್ಪಿ ನನ್ನನ್ನು ಕಳುಹಿಸಿಕೊಟ್ಟಿದ್ದರು. ಹೀಗೆ ಕಳುಹಿಸಿ ಕೊಟ್ಟಾಗ ಸಾಯಂಕಾಲ ಎಲ್ಲ ಊಟ ಮುಗಿದ ಮೇಲೆ ರೆಸ್ಟ್ ಮಾಡ್ತಾ ಇದ್ದೀವಿ. ಆಗ ಸುಮಾರು 1ರ ಸುಮಾರಿಗೆ ರಾತ್ರಿ ಹಿತ್ತಲಿನಲ್ಲಿ ಕೂತು ಅವರು ನೀರು ಬಿಡ್ತಾ ಇದ್ದರು. ನಾನು ಅದನ್ನು ನೋಡ್ತಾ ಇದ್ದೆ. ಆಗ ಅವರು, ಬಾರೋ ನನಗೆ ಗೊತ್ತು, ಎಷ್ಟು ದಿನ ಅಂತ ಹೀಗೆ ಹೆದರುತ್ತಾ ಇರ್ತೀಯಾ, ಇದೆಲ್ಲ ಜೀವನದಲ್ಲಿ ಸಹಜ ಎಂದು ಹೇಳಿದರು. ನನಗೆ ಸ್ವಲ್ಪ ಹೆದರಿಕೆ ಆಗಿತ್ತು. ಆಮೇಲೆ ಅವರು ಹೆಲ್ಮೆಟ್ ಹಾಕಿಸಿ ನನಗೆ ಚೆನ್ನಾಗಿ ಕುಸ್ತಿ ಆಡುವುದನ್ನು ಹೇಳಿಕೊಟ್ಟರು. ಆದರೆ ಮೊದಲ ಬಾರಿ ಕುಸ್ತಿ ಆಡಿದ್ದರಿಂದ ನನಗೆ ಸುಸ್ತಾಗಿತ್ತು. ಅವತ್ತೇ ಎರಡನೇ ಸುತ್ತು ಚೆನ್ನಾಗಿ ಕುಸ್ತಿ ಆಡಿ ಮುಗಿಸಿದೆ. ಸಮಾಜದಲ್ಲಿ ಇಂತಹ ಅನೇಕ ಘಟನೆಗಳು ಜರುಗುತ್ತವೆ. ಆದರೆ ಇವನ್ನೆಲ್ಲ ನಾವು ಕಥೆಯಾಗಿ ಓದಿಬಿಡಬೇಕು ಅಷ್ಟೇ. ಇವನ್ನೆಲ್ಲ ಸ್ಫೂರ್ತಿಯಾಗಿ ತೆಗೆದುಕೊಳ್ಳಬಾರದು. ಒಂದು ವೇಳೆ ಹೀಗೆ ಅಥವಾ ಬೇರೆ ತರಹ ಏನಾದರೂ ಮಾಡಲು ಹೋದರೆ ನಿಮ್ಮ ಮನೆತನದ ಮರ್ಯಾದೆ ಹೋಗುತ್ತೆ. ಅಲ್ಲದೆ ಕಾಲ್ಪನಿಕ ಕತೆಗಳಿಗೂ ನಿಜ ಜೀವನಕ್ಕೆ ಸಾಕಷ್ಟು ವ್ಯತ್ಯಾಸವಿದ್ದು, ಸಮಾಜದಲ್ಲಿ ನಾವು ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಿ ಕೆಟ್ಟದನ್ನು ಬಿಟ್ಟು ಬಿಡಬೇಕು ಎನ್ನುವುದು ನನ್ನ ಅಭಿಪ್ರಾಯ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.